ಕರ್ನಾಟಕ ರಾಜ್ಯ ವಿಶ್ವಕರ್ಮ ಸಮಾಜದ ನೂತನ ಪದಾಧಿಕಾರಿಗಳ ಅವಿರೋಧ ಆಯ್ಕೆಯಾಗಿದೆ. ನಗರದ ಶೇಷಾದ್ರಿಪುರಂನಲ್ಲಿರುವ ಕರ್ನಾಟಕ ರಾಜ್ಯ ವಿಶ್ವಕರ್ಮ ಸಮಾಜದ ನೂತನ ಪದಾಧಿಕಾರಿಗಳ ಅವಿರೋಧ ಆಯ್ಕೆ ಪ್ರಕ್ರಿಯೆ ಜರುಗಿದೆ. ರಾಜ್ಯ ವಿಶ್ವಕರ್ಮ ಸಮಾಜದ ಕಚೇರಿಯಲ್ಲಿ ಇಂದು ನೂತನ ಪದಾಧಿಕಾರಿಗಳ ಆಯ್ಕೆ ನಡೆದಿದ್ದು, ಸಮಾಜದ ಎಲ್ಲಾ ಜಿಲ್ಲೆಗಳಿಂದ ಆಗಮಿಸಿದ್ದ ನಿರ್ದೇಶಕರುಗಳ ಸಮಕ್ಷಮ ನೂತನ ಪದಾಧಿಕಾರಿಗಳ ಆಯ್ಕೆ ಜರುಗಿದ್ದು, ಈ ಕೆಳಕಂಡವರು ಅವಿರೋಧವಾಗಿ ಸಮಾಜದ ನೂತನ ಪದಾಧಿಕಾರಿಗಳಾಗಿ ಆಯ್ಕೆಗೊಂಡಿರುತ್ತಾರೆ. ಗೌರವ ಅಧ್ಯಕ್ಷರಾಗಿ ಬಿ ಉಮೇಶ್, ರಾಜ್ಯಾಧ್ಯಕ್ಷರಾಗಿ ಎಂವಿ ಈಶ್ವರಾಚಾರ್, ಕಾರ್ಯಾಧ್ಯಕ್ಷರಾಗಿ ಬಾಬು ಪತ್ತಾರ್, ಉಪಾಧ್ಯಕ್ಷರಾಗಿ ಡಿಎಲ್ ರವೀಶ್, ಉಪಾಧ್ಯಕ್ಷರಾಗಿ ಕೆಎಸ್ ರೇವಣ್ಣ, ಉಪಾಧ್ಯಕ್ಷರಾಗಿ ಬಿ ಕುಮಾರ್, ಉಪಾಧ್ಯಕ್ಷರಾಗಿ ರಾಮಪ್ಪ ಬಡಿಗೇರ್, ಪ್ರಧಾನ ಕಾರ್ಯದರ್ಶಿಯಾಗಿ ಎಂಪಿ ಶರತ್ ಚಂದ್ರು, ಖಜಾಂಜಿಯಾಗಿ ಕೆಎಸ್ ಲಕ್ಷ್ಮಣ್, ಸಂಘಟನಾ ಕಾರ್ಯದರ್ಶಿಯಾಗಿ ಎಚ್ಎಸ್ ಸವಿತಾ, ಸಂಘಟನಾ ಕಾರ್ಯದರ್ಶಿಯಾಗಿ ಎಸ್ ನಾಗರಾಜಾಚಾರಿ, ಸಂಘಟನಾ ಕಾರ್ಯದರ್ಶಿಯಾಗಿ ಕೆ ಚಂದ್ರಶೇಖರಾಚಾರಿ, ಸಂಘಟನಾ ಕಾರ್ಯದರ್ಶಿಯಾಗಿ ಎಂಎಸ್ ಸುದರ್ಶನ್, ಸಹ ಕಾರ್ಯದರ್ಶಿಯಾಗಿ ಕಾಳಮ್ಮ ವೈಫ್ ಆಫ್ ಈಶ್ವರ್ ಪತ್ತಾರ್, ಸಹ ಕಾರ್ಯದರ್ಶಿಯಾಗಿ ನೀಲಮ್ಮ ವೈಫ್ ಆಫ್ ಶಿವರಾಜ್ ಪತ್ತಾರ್, ಸಹ ಕಾರ್ಯದರ್ಶಿಯಾಗಿ ಡಿ ಮೌನೇಶ್ವರ್, ಸಹ ಕಾರ್ಯದರ್ಶಿಯಾಗಿ ಎಚ್ ಕೆ ಶೈಲಾ, ಕಾನೂನು ಸಲಹೆಗಾರರಾಗಿ ಕೆಎಸ್ ಚಂದ್ರಶೇಖರ್. ಮೇಲ್ಕಂಡ ಇವರೆಲ್ಲರನ್ನೂ ಸಮಾಜದ ನೂತನ ಪದಾಧಿಕಾರಿಗಳಾಗಿ ಅವಿರೋಧವಾಗಿ ಆಯ್ಕೆಗೊಂಡಿರುತ್ತಾರೆ. ಚುನಾವಣೆ ಅಧಿಕಾರಿ ಹಾಗೂ ಸಹಕಾರ ಅಭಿವೃದ್ಧಿ ಅಧಿಕಾರಿ ನಿಯಮಿತ ಎಸ್ವಿ ತಿರುಮಲೆ ಅವರು ಘೋಷಿಸಿದರು. ಇವರಿಗೆ ಕರ್ನಾಟಕ ರಾಜ್ಯ ವಿಶ್ವಕರ್ಮ ಜನಸೇವಾ ಸಂಘದ ರಾಜ್ಯ ಪ್ರಚಾರ ಸಮಿತಿಯ ಅಧ್ಯಕ್ಷರು ಹಾಗೂ ಹಿರಿಯ ಪತ್ರಕರ್ತರಾದ ಡಾಕ್ಟರ್ ಭಾಸ್ಕರ್ ಮತ್ತು ಭಾಸ್ಕರ್ ಪತ್ರಿಕಾ ಬಳಗ ಅಭಿನಂದನೆ ಸಲ್ಲಿಸಿದ್ದಾರೆ.
ಸಲ್ಲಿಸಿದ ನಂತರ ಈ ಯಾರು ಪ್ರತಿಸ್ಪರ್ಧಿ ಯಾರು ನಾಮಿನೇಷನ್ ಮಾಡದೇ ಇರೋದ್ರಿಂದ ಈ ಕೆಳಕಂಡ
ಅದು ಚುನಾವಣೆ ಆಗಿದ್ದು, ಈಗಾಗಲೇ ನಿರ್ದೇಶಕ ಆಯ್ಕೆ ಆಗಿದ್ದು, ಈಗಾಗಲೇ 25 25/5 25/5.
ನಿರ್ದೇಶಕರ ನಿರ್ದೇಶಕರ 25 ಜಿಲ್ಲೆಯಿಂದ 25/5ರ ನಡೆದ ಚುನಾವಣೆಯಲ್ಲಿ ಕೇಂದ್ರ ಸ್ಥಾನದಲ್ಲಿ ನಡೆದಂಥ ಬೆಂಗಳೂರು ಗ್ರಾಮಾಂತರ ಮತ್ತು ನಗರ ಜಿಲ್ಲಾ ಚುನಾವಣಾಧಿಕಾರಿ ಚುನಾವಣೆ ನಡೆಸಿ ಸಲ್ಲಿಸುವ ಆಯ್ಕೆಯಾದ ಅಭ್ಯರ್ಥಿಗಳ ಪಟ್ಟಿ ಅನುಸಾರ ಚುನಾವಣೆ ಮೂಲಕ ಮತ್ತು ಅವಿರೋಧವಾಗಿ ಆಯ್ಕೆಯಾದ ಅಭ್ಯರ್ಥಿ ಪಟ್ಟಿಗಳನ್ನು ಎಸ್.ವಿ. ತಿರುಮಲೆ ಚುನಾವಣಾಧಿಕಾರಿಯಾದ ಈ ಕೆಳಕಂಡಂತೆ ಘೋಷಣೆ ಮಾಡಿರುತ್ತಾರೆ. ಇದನ್ನೆಲ್ಲ
ಹಾ, ಓದಿ, ಅದು ಗೊತ್ತಾಗೋದಿಲ್ಲ ಯಾರು.
ಕಾರ್ಯಕಾರಿ ಸಮಿತಿ ಸದಸ್ಯರ ಹೆಸರು ಬಿ ಉಮೇಶ್, ಬೆಂಗಳೂರು.
ಅದು ಬಿಡಿ, ಬರೀ ಹೆಸರು ಹೋಗ್ತಾ ಬಿಡಿ, ಯಾವ ಇದ್ರಲ್ಲಿ ಪುರುಷ.
ಅನ್ನೋದು ಡೈರೆಕ್ಟರ್ ಎಷ್ಟು ಮಂದಿಗೆ ಎಲೆಕ್ಟ್ ಆಗಿರಿ ಅನ್ನೋದು ಅವ್ರ ಪ್ರಶ್ನೆ.
ಬರೀ ಡೈರೆಕ್ಟರ್ ಆಗಿ ಎಲೆಕ್ಟ್ ಆಗಿರೋದು ಹೇಳ್ತಾರೆ.
ಉಮೇಶ್ ಬಿ, ಬೆಂಗಳೂರು ನಗರ ಗ್ರಾಮಾಂತರ. ಎರಡನೇದು ಈಶ್ವರಾಚಾರ್ MP, ಬೆಂಗಳೂರು ನಗರ ಗ್ರಾಮಾಂತರ. ಬಾಬು ಪತ್ತಾರ್, ಬೆಂಗಳೂರು ನಗರ ಮತ್ತು ಗ್ರಾಮಾಂತರ. ಚಂದ್ರಶೇಖರ್ ಆಚಾರಿ ಕೆ, ಬೆಂಗಳೂರು ನಗರ ಮತ್ತು ಗ್ರಾಮಾಂತರ. ನಾಗರಾಜ್ ಆಚಾರ್ ಎಸ್, ಬೆಂಗಳೂರು ನಗರ ಮತ್ತು ಗ್ರಾಮಾಂತರ. ಶರತ್ ಚಂದ್ರ MP, ಬೆಂಗಳೂರು ನಗರ ಮತ್ತು ಗ್ರಾಮಾಂತರ. ರವಿಶಂಕರ್ DL, ಬೆಂಗಳೂರು ನಗರ ಮತ್ತು ಗ್ರಾಮಾಂತರ. ಲಕ್ಷ್ಮಣ್ KN, ಬೆಂಗಳೂರು ನಗರ ಮತ್ತು ಗ್ರಾಮಾಂತರ. ಡಾಕ್ಟರ್ ಗೀತಾ KN, ಬೆಂಗಳೂರು ನಗರ ಮತ್ತು ಗ್ರಾಮಾಂತರ ಜಿಲ್ಲೆ. ಸತ್ಯವತಿ BB Nagaraj, Tumakuru. HP Rajendrachar, Chitradurga.
ಅಲ್ಲಿ ಹೋಗಿದ್ರು ಇದ್ರು ಯಾರೋ ನೋಡಿದೆ.
ರೂಪಾ ಚಂದ್ರಶೇಖರ್ ಶಿವಮೊಗ್ಗ ಜಿಲ್ಲೆಯಿಂದ. SN Purushottamachar, Kolar ಜಿಲ್ಲೆಯಿಂದ. R Subbulakshmi, Chikkaballapur ಜಿಲ್ಲೆಯಿಂದ. BV Shivanand, Davanagere ಜಿಲ್ಲೆಯಿಂದ. ಪಿ ಲಿಂಗಾಚಾರ್ಯ, ರಾಮನಗರ ಜಿಲ್ಲೆಯಿಂದ. ಶೈಲಾ HK, Ramanagara ಜಿಲ್ಲೆಯಿಂದ. KS Revanna, Mysuru. KHS Savita, Mysuru ಜಿಲ್ಲೆಯಿಂದ. KS Chandrashekhar, Kodagu ಜಿಲ್ಲೆಯಿಂದ. ಪುಟ್ಟಸ್ವಾಮಿ, ಚಾಮರಾಜನಗರ ಜಿಲ್ಲೆಯಿಂದ. MN Sudarshan Kumar, Mandya ಜಿಲ್ಲೆಯಿಂದ. BK Radha, Mandya ಜಿಲ್ಲೆಯಿಂದ. ಅಂಬಣ್ಣ, ರಾಯಚೂರು ಜಿಲ್ಲೆಯಿಂದ. ವಂದನಾ ಯೋಗೇಶ್ ಆಚಾರ್ಯ, ಉಡುಪಿಯಿಂದ. ಮಲ್ಲಿಕಾರ್ಜುನ್ ವಿ ಪತ್ತಾರ್, ಬೆಳಗಾವಿ ಜಿಲ್ಲೆಯಿಂದ. ಜಿ ಕುಮಾರ್, ಹಾಸನ್ ಜಿಲ್ಲೆಯಿಂದ. ಅರವಿಂದ್ ವಸಂತ ಪತ್ತಾರ್, ಬಾಗಲಕೋಟೆ ಜಿಲ್ಲೆಯಿಂದ. ಮೀನಾ ಮಂಜುನಾಥ್ ಕುಂದರಗಾರ್, ವಿಜಯಪುರದಿಂದ. ಚಂದ್ರಶೇಖರ್ ವಿ ಬಡಿಗೇರ್, ಗದಗ ಜಿಲ್ಲೆಯಿಂದ. ರಾಮಪ್ಪ ಕೆ ಬಡಿಗೇರ್, ಧಾರವಾಡ ಜಿಲ್ಲೆಯಿಂದ. ರಾಜೇಂದ್ರ ಸುಕುಮಾರ್ ಶ್ಯಾಮ್ ಸುಂದರ್ ಹಾವೇರಿ ಜಿಲ್ಲೆ.
ಜತ್ತಿ.
ವೀರೇಂದ್ರ ಕುಮಾರ್ ಇನಾಮದಾರ್ ಗುಲ್ಬರ್ಗ ಜಿಲ್ಲೆಯಿಂದ, ನೀಲಮ್ಮ ಶಿವರಾಜ್ ಪತ್ತಾರ್ ಗುಲ್ಬರ್ಗ ಜಿಲ್ಲೆಯಿಂದ, NP Vijay Kumar Bidar ಜಿಲ್ಲೆಯಿಂದ,
D Mounesh, D Mounesh.
D Mounesh Ballari ಜಿಲ್ಲೆಯಿಂದ, ಕಾಳಮ್ಮ ಕೋಮ್ ಈಶ್ವರಪ್ಪ ಪತ್ತಾರ್ ಕೊಪ್ಪಳ ಜಿಲ್ಲೆಯಿಂದ. ಧನ್ಯವಾದಗಳು ತಮಗೆಲ್ಲರಿಗೂ.
ಒಂದು ಸಹಿ.